ಮಾಡ್ತೀವಿ. ಇದನ್ನ ಹೇಗೆ ಮುಂದೆ ಹೇಗೆ?
ಬಿಜೆಪಿಯವರನ್ನ ಯಾರೇ ಪ್ರಶ್ನೆ ಮಾಡಿದ್ರು ಅದು ದೇಶ ವಿರೋಧಿ ಅಂತ ಬಿಂಬಿಸೋದು ಅವರ ವೈಫಲ್ಯಗಳನ್ನ ಮುಚ್ಚು ಹಾಕೊಳ್ಳೋದಿಕ್ಕೆ. ಆ, ಯಾರೇ ಪ್ರಶ್ನೆ ಮಾಡಿದ್ರು ಅವರನ್ನ ದೇಶ ವಿರೋಧಿಗಳು ಅಂತ ಬ್ರ್ಯಾಂಡ್ ಮಾಡೋದನ್ನ ಅವರು ಅಭ್ಯಾಸ ಮಾಡ್ಕೊಂಡಿದ್ದಾರೆ. ಆದ್ರೆ ನಾವು ಎತ್ತಿರುವಂತ ಪ್ರಶ್ನೆ, ಇವತ್ತು ಅಮೆರಿಕ ಅಧ್ಯಕ್ಷರು ಹೇಳಿದ್ದಾರೆ, ನಾವು ಮಧ್ಯಪ್ರವೇಶ ಮಾಡಿ ಆ, ಭಾರತವನ್ನ ಹಿಂದಕ್ಕೆ ಸರಿಸಿದ್ದೇವೆ ಯುದ್ಧ ಕದನ ವಿರಾಮದ ಕಡೆಗೆ ಅಂತ ಅವರು ಹೇಳ್ತಾ ಇದ್ದಾರೆ. ಇನ್ನೊಂದ್ ಕಡೆ ಪಾಕಿಸ್ತಾನದವರು ಅವರು ನಾವು ಗೆದ್ದಿದ್ದೀವಿ ಅನ್ನೋ ತರ ಸೆಲೆಬ್ರೇಟ್ ಮಾಡ್ಕೋತಾ ಇದ್ದಾರೆ. ನಾವು ಕೇಳೋದು ಇಷ್ಟೇ, ನಾವು ಪಾಕಿಸ್ತಾನಕ್ಕೆ ಇನ್ನೊಂದು ಬಾರಿ ಭಾರತದ ಆಂತರಿಕ ವಿಷಯದಲ್ಲಿ ಮೂಗು ತೂರಿಸದ ಹಾಗೆ ಮತ್ತೊಮ್ಮೆ ಭಯೋತ್ಪಾದನೆಯ ದುಸ್ಸಾಹಸ ಮಾಡಬಾರದು ಅನ್ನುವಂಥ ಪಾಠ ಕಲಿಸ್ಬೇಕು ಅಂತ ಕದನ ಆರಂಭ ಮಾಡಿದ್ದು. ಆ, ಆ ಗುರಿ ಈಡೇರಿದ್ಯಾ ಅಂತ ನಾವು ಪ್ರಶ್ನೆ ಕೇಳ್ತಾ ಇದ್ದೇವೆ. ಅದು ದೇಶದ ಹಿತದೃಷ್ಟಿಯಿಂದ ದೇಶದ ಸಾರ್ವಭೌಮತೆಯ ಬಗ್ಗೆ ನಾವು ಪ್ರಶ್ನೆ ಕೇಳುವಾಗ ನಮ್ಮ ಬಾಯಿ ಮುಚ್ಚೋದಕ್ಕೆ ಅವರು ಈ ರೀತಿಯಾದಂತ ಆರೋಪ ಮಾಡ್ತಾರೆ. ಈಗ ಆ, ಅವರು ಈಗ ಪಾ ಏನು ಅಮೆರಿಕಾದವ್ರನ್ನ ಕೇಳಿ ನಾವು ಅವ್ರು ಹೇಳಿದ ಕೂಡ್ಲೆ ಸ್ಕೂಲಲ್ಲಿ ಮೇಷ್ಟ್ರು ಕೂತ್ಕೊ ಅಂದ ಕೂಡ್ಲೆ ಮಂಡಿ ಊರಿಗೆ ಕೂತ್ಕೊಳ್ಳೋದು ನಮ್ದು ಆಗಿದ್ರೆ, ಹಾಗಾದ್ರೆ ಅವ್ರನ್ನ ಕೇಳಿ ಕದನ ಆರಂಭ ಮಾಡಿದ್ದೇವ ಅಥವಾ ಅವ್ರಿಗೋಸ್ಕರ ಕದನ ಮಾಡ್ತಾ ಇದ್ದೇವೆ, ಭಾರತದ ಹಿತಕ್ಕಾಗಿ ಮಾಡ್ತಾ ಇದ್ದೇವೆ? ಇವೆಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡ್ಬೇಕು ಅವರು. ಅಮೆರಿಕ ಹೇಳಿರೋದನ್ನ ಇಲ್ಲಿವರೆಗೂ ಇವರು ಅಲ್ಲಗೆಳೆದಿಲ್ಲ. ಜೊತೆಗೆ ಇನ್ನೊಂದು ಏನಾಗಿದೆ, ಕಾಶ್ಮೀರ ಭಾರತದ ಭಾಗ, ಅವಿಭಾಜ್ಯ ಅಂಗ. ನೀವು ಅಖಂಡ ಭಾರತ ಅಂತ ಮಾತಾಡ್ತೀರಿ, ಕಾಶ್ಮೀರ ಭಾರತದ ಭಾಗ ಆಗಿರೋವಾಗ ಈಗ ಅಮೆರಿಕ ಹೇಳ್ತಾ ಇದೆ ಕಾಶ್ಮೀರ ಇಶ್ಯೂನು ಡಿಸ್ಕಸ್ ಮಾಡೋಣ ಅಂತ. ಕಾಶ್ಮೀರಲ್ಲಿ ಡಿಸ್ಕಸ್ ಮಾಡಕ್ ಏನಿದೆ? ಈಗ ಕಾಶ್ಮೀರ ಇಂಡಿಯಾ ಭಾಗ ಹೌದಾ ಅಲ್ವಾ ಅನ್ನೋದನ್ನ ನೀವು ಚರ್ಚೆ ಮಾಡಕ್ ಹೊರಟಿದ್ದೀರಾ ಹಾಗಾದ್ರೆ? ಸೊ ಏನು ಇದನ್ನ ನಾವು ಇದೆಲ್ಲ ಮಾಡಿ ಆ ನಾವು ನಮ್ಮ ಸೈನಿಕರಿಗೆ ಸಂಪೂರ್ಣ ಸ್ವಾತಂತ್ರ್ಯ ಕೊಡ್ತೀವಿ ಅಂತ ಹೇಳಿ ಅಲ್ಲಿ ದೊಡ್ಡಣ್ಣ ಹೇಳಿದ ಕೂಡ್ಲೆ ನೀವು ಸ್ಟಾಪ್ ಅಂತ ಹೇಳ್ಬಿಟ್ರೆ ನಮ್ಮ ಗುರಿ ಈಡೇರಿದ್ಯಾ ಅನ್ನುವಂಥದ್ದು. ನೀವು ಪಾಕಿಸ್ತಾನಕ್ಕೆ ಮೂಗು ಕೊಯ್ತೀವಿ ಅಂತ ಹೋಗಿ ಅವ್ರಿಗೆ ಇನ್ನೊಂದ್ ಬಾರಿ ತಲೆ ತೋರಿಸ್ದಂಗೆ ಬೆರಳು ತೋರಿಸ್ದಂಗೆ ಮಾಡ್ತೀವಿ ಅಂತ ಹೇಳಿ ಇವತ್ತು ಎಲ್ಲೋ ಒಂದು ಕಡೆ ಪರೋಕ್ಷವಾಗಿ ನೀವೇ ಅವರಿಗೆ ಏನೋ ಮತ್ತೊಮ್ಮೆ ದುಸ್ಸಾಹಸ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ ಅನ್ನೋ ಪ್ರಶ್ನೆ ಕೇಳ್ತಾ ಇದ್ದೇವೆ. ಇದಕ್ಕೆ ಉತ್ತರ ಕೊಡೋದ್ ಬಿಟ್ಬಿಟ್ಟು ಅವರು ನಮ್ಮನ್ನ ಏನ್ ಬೇಕಾದ್ರೂ ದೂಷಣೆ ಮಾಡ್ಲಿ, ದೇಶಕ್ಕೆ ಈ ಪ್ರಶ್ನೆಗಳಿಗೆ ಉತ್ತರ ಕೊಡಿ ಅಂತ ನಾವು ಕೇಳ್ತಾ ಇದ್ದೇವೆ.
ಸರಿ, ಸಾರ್ವಭೌಮತೆ ಪ್ರಚ ವಿಚಾರ ಇರ್ಬೋದು, ಟ್ರಂಪ್ ಮಧ್ಯಪ್ರವೇಶ ಪ್ರಶ್ನೆ ಕೇಳೋದಿರ್ಬೋದು, ಭದ್ರತಾ ವೈಫಲ್ಯ, ಅಮಿತ್ ಮೋದಿ ರಾಜೀನಾಮೆ ಕೇಳೋದು, ಇದೆಲ್ಲವೂ ಸರಿ ಇದೆ. ಆದ್ರೆ ಸೇನಾ ಕಾರ್ಯಾಚರಣೆನೇ ಅವಮಾನಿಸೋದು, ಆಪರೇಷನ್ ಸಿಂಧೂರ್ ಅಲ್ಲ, ಕಾಂಗ್ರೆಸ್ ಪಕ್ಷ ಶಾಸಕರೇ ಮಾತನಾಡಿದಲ್ಲ ಸರ್, ಅದು ಒಪ್ತೀರಾ ತಾವು?
ಅದು ನಾವು ಯಾರು ಮಾಡಿಲ್ಲಪ್ಪ, ಅದು ನೀವು ಏ ಇಲ್ಲ ಅವ್ರನ್ನ ಕೇಳಿ ನೀವು ದಯವಿಟ್ಟು ಅವೆಲ್ಲ
ಕೆಲವು ಶಾಸಕರು
ಅಲ್ಲ, ಅವ್ರು ಒಪ್ತೀರಾ ನೀವು ಅಂತ ಸರ್, ಆತರ ಮಾತಾಡೋದು?
ನೋಡಿ ನೋಡ್ರಿ, ಸೇನೆ ಬಗ್ಗೆ ನಾವ್ಯಾರು ಮಾತಾಡಿಲ್ಲ. ನಮ್ಮ ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷ ಲೋಕಸಭೆಯಲ್ಲಿ ನಮ್ಮ ವಿರೋಧ ಪಕ್ಷದ ನಾಯಕರು, ನಮ್ಮ ಮುಖ್ಯಮಂತ್ರಿಗಳು, ಇವರು ಕಾಂಗ್ರೆಸ್ ಪಕ್ಷದ ಪ್ರತಿಬಿಂಬ. ನಾವು ಯಾವತ್ತೂ ಕೂಡ ನಮ್ಮ ಸೇನೆಗೆ ಸಂಪೂರ್ಣ ಬೆಂಬಲವನ್ನ ವ್ಯಕ್ತಪಡಿಸಿದ್ದೇವೆ ಅಷ್ಟೇ. ಇದು ಕಾಂಗ್ರೆಸ್ ಪಕ್ಷದ ನಿಲುವು. ಅದನ್ನ ಇದು ಚರ್ಚೆಯ ವಿಷಯವೇ ಅಲ್ಲ ನನ್ನ ಪ್ರಕಾರ. ನೀವು ಅದನ್ನ ಚರ್ಚೆ ಯಾರೋ ಒಬ್ರು ಹೇಳ್ತಾರೆ ಅಂತ ಅದನ್ನ ದಯವಿಟ್ಟು ಚರ್ಚೆ ಮಾಡುವಂತಹದ್ದು ಇದು ತಪ್ಪು ನನ್ನ ಅಭಿಪ್ರಾಯ.